ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇವರ ಮನೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದೇವರ ಮನೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ಮನೆ ಕಟ್ಟುವಾಗ ಅಥವಾ ಮನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತತೆ. ಈ ದೇವರ ಮನೆಗೆ ಆದಷ್ಟು ಬಿಳಿಯ ಬಣ್ಣ ಅಥವಾ ಹಳದಿ ಅಥವಾ ಕೇಸರಿ ಬಣ್ಣದ ಪೇಂಟಿಂಗ್ ಮಾಡೋದು ಬಹಳ ಉತ್ತಮ. ದೇವರ ಮನೆಗೆ ಶುದ್ಧವಾದ ಗಾಳಿ ಬೆಳಕು ಇರೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಬೋದು ಬಹಳ ಉತ್ತಮ. ದೇವರ ಮನೆಯಲ್ಲಿ ಎಲೆಕ್ಟ್ರಿಕ್ ಲೈಟಿಂಗ್ ಅಳವಡಿಕೆ ಆಗಿರ್ತಕ್ಕಂಥ ಚಿತ್ರಪಟಗಳನ್ನು ಇಟ್ಟು ಪೂಜೆ ಮಾಡೋದು ಅಷ್ಟೊಂದು ಉತ್ತಮವಲ್ಲ. ಸಾಧ್ಯವಾದಷ್ಟು ದೇವರ ಚಿತ್ರಪಟಗಳು ಆಕರ್ಷಣೆಯಾಗಿ ಇರುವಂತೆ ಇರಬೇಕು. ಮೂರ್ತಿಗಳು ಐದು ಇಂಚಿಗಿಂತ ಎತ್ತರ ಇರಬಾರ್ದು. ಹಾಗೆ ವಿಶೇಷವಾಗಿ ದೇವರ ಚಿತ್ರಪಟಗಳನ್ನು ಎರಡು ಮೂರು ಒಂದೇ ದೇವರ ಚಿತ್ರಪಟಗಳನ್ನು ಇಟ್ಕೊಂಬೋದು ಅಷ್ಟೊಂದು ಸೂಕ್ತ ಅಲ್ಲ. ಹಾಗೆ ದೇವರ ಮನೆಯನ್ನು ಶುಭ್ರಗೊಳಿಸುವ ಸಂದರ್ಭಗಳಲ್ಲಿ ಕರವಸ್ತ್ರದಿಂದ ಶುಭ್ರಗೊಳಿಸ್ತಕ್ಕಂಥದ್ದು ಬಹಳ ಉತ್ತಮ. ಮೊದಲಿಗೆ ಗಣಪತಿ ದೇವರ ಪೂಜೆ ಆಗುವಂತೆ ಈಶ್ವರ, ಗಣಪತಿ, ಸುಬ್ರಹ್ಮಣ್ಯ, ಪಾರ್ವತಿ ದೇವರು ಇರೋ ಹಾಗೆ, ಅಥವಾ ಮೊದಲಿಗೆ ಗಣಪತಿ ದೇವರನ್ನು ಪೂಜೆ ಮಾಡಿ ಆಮೇಲೆ ನಿಮ್ಮ ಇಷ್ಟವಾದಂಥ ದೇವರುಗಳನ್ನು ಪೂಜೆ ಮಾಡೋದು ತುಂಬ ಶ್ರೇಯಸ್ಕರ. ಪೂಜೆ ಮಾಡುವ ಸಂದರ್ಭದಲ್ಲಿ ಬರೀ ನೆಲದ ಮೇಲೆ ಕೂತ್ಕೊಂಡು ಪೂಜೆ ಮಾಡಬಾರ್ದು. ಚಾಪೆ, ತೆಂಗಿನ ಗರಿಯ ಚಾಪೆ ಅಥವಾ ಮಣೆಯನ್ನು ಉಪಯೋಗಿಸ್ತಕ್ಕಂಥದ್ದು ಬಹಳ ಉತ್ತಮ. ದೀಪಗಳನ್ನು ದೇವರಿಗೆ ಅಭಿಮುಖವಾಗಿ ದೀಪ ಹಚ್ಚತಕ್ಕಂಥದ್ದು ತುಂಬ ಉತ್ತಮ. ವೀಕ್ಷಕರೇ, ಇನ್ನಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಆದಷ್ಟು NAGARAJ CHELUR ಜ್ಯೋತಿಷಿಗಳು ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.